ಮಾಜಿ ಕಾರ್ಪೊರೇಟರ್ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದ ಮೂರ್ತಿ ಎಂಬುವವರು ಶಿವಮೊಗ್ಗದ ಮೇಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಚಿಕಿತ್ಸೆ ಪಡೆಯುತ್ತಿದ್ದ ಮೂರ್ತಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಏನಂತ ಯಾಕೆ ಮಾಡ್ಕೊಳಕ್ ಹೋದಿಯಾ? ಕಂಡೀಷನ್ is okay, stable. Treatment ಎಲ್ಲ ಹೋಗ್ತಾ ಇದೆ. ಫಿಸಿಷಿಯನ್ ಇಲ್ಲೇ ಇದ್ರು ಸರ್. ಎಲ್ಲ 20 ವರ್ಷ ಕೆಲಸ ಮಾಡಿದಾರಲ್ವಾ? 27. ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ ನಿಮಗೆ ಸಲ್ಯೂಟು ನಿಮ್ಮ ಸರ್ವಿಸಿಗೆ. ಗಾಡ್ ಬ್ಲೆಸ್ you. ನಮಸ್ಕಾರ. ನನ್ನ ಸರ್ಕಾರ ಅಂತದಲ್ಲಿ ಮಾತನಾಡ್ತೇನೆ. ಬರೀ ನಿಮ್ದಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಸಮಸ್ಯೆ ಇದೆ ಇದು. ಸೊ ಸ್ವಲ್ಪ ಸಚಿವರ ಹತ್ರ ಮಾತನಾಡಿ, ಆಮೇಲೆ ಅದರ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಾತನಾಡ್ಬಿಟ್ಟು ಮಾಡಬೇಕಾಗುತ್ತೆ. ಸ್ವಲ್ಪ ಕಾಲಾವಕಾಶ ಕೊಡಿ. ಅಲ್ಲ, ಮೂರ್ತಿ ಅನ್ನೋರು ಏನೋ ಒತ್ತಡಕ್ಕೆ, ಹಿ ಕ್ಲೇಮ್ಸ್ that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ. ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ತರ ಕೆಲಸ ಮಾಡಬೇಕು ಅಂತ ಹೇಳಿ, he's been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು. It's his statement. So ಈ ಅಟೆಂಪ್ಟ್ ಟು ಸೂಸೈಡ್ ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್. ಈ ತರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆನೂ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ.